ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಾಲಕಿ ಶೀಘ್ರ ಪತ್ತೆಗೆ ಆಗ್ರಹ. ಅಪ್ರಾಪ್ತೆ ಅಪಹರಣ ಪ್ರಕರಣದಲ್ಲಿ ಮಹಿಳಾ ಠಾಣೆ ಪೊಲೀಸರು ನಿರ್ಲಕ್ಷ್ಯ ಧೋರಣೆ ತಳೆದಿದ್ದು 15 ದಿನವಾದರೂ ಈವರೆಗೆ ಬಾಲಕಿ ಪತ್ತೆಯಾಗಿಲ್ಲ. ಕೂಡಲೇ ಬಾಲಕಿಯನ್ನು ಪತ್ತೆ ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಜಿಲ್ಲಾ ಕುರುಬರ ಸಂಘದ ಮುಖಂಡರು ಮತ್ತು ಪೋಷಕರು ಆಗ್ರಹಿಸಿದ್ದಾರೆ. ನಗರದ ಬಿಸಿಲಿಹಳ್ಳಿ ಗ್ರಾಮದಲ್ಲಿ ಬಾಲಕಿಯೊಬ್ಬಳು ನಾಪತ್ತೆಯಾಗಿದ್ದಳು. ಈ ಬಗ್ಗೆ ಮಹಿಳಾ ಠಾಣೆಯಲ್ಲಿ ಆಗಸ್ಟ್ 28ರಂದು ಎಫ್ಐಆರ್ ದಾಖಲಾಗಿದೆ. ಹರೀಶ್ ಎಂಬಾತ ಬಾಲಕಿಯನ್ನು ಅಪಹರಣ ಮಾಡಿರುವ ಬಗ್ಗೆ ಪೋಷಕರು ಶಂಕೆ ವ್ಯಕ್ತಪಡಿಸಿದ್ದರು ಎನ್ನಲಾಗಿದೆ. ಬಾಲಕಿ ಈವರೆಗೂ ಪತ್ತೆಯಾಗದ ಹಿನ್ನೆಲೆಯಲ್ಲಿ ಮಹಿಳಾ ಠಾಣೆ ಎದುರು ಜಮಾಯಿಸಿದ ಪೋಷಕರು ಮತ್ತು ಕುರುಬ ಸಂಘದ ಮುಖಂಡರು ಬಾಲಕಿಯ ಶೀಘ್ರ ಪತ್ತೆಗೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುರುಬ ಸಂಘದ ಮುಖಂಡರು, ಬಾಲಕಿಯನ್ನು ಅಪಹರಣ ಮಾಡಲಾಗಿದೆ. ಘಟನೆ ನಡೆದು 15 ದಿನವಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಠಾಣೆ ಅಧಿಕಾರಿಗಳವರೆಗೆ ಮನವಿ ಮಾಡುತ್ತಲೇ ಬಂದಿದ್ದೇವೆ. ಇಂದು ನಾಳೆ ಎಂದು ಸಬೂಬು ಹೇಳುತ್ತಿದ್ದಾರೆಯೇ ಹೊರತು ಈವರೆಗೆ ಬಾಲಕಿಯ ಪತ್ತೆ ಆಗಿಲ್ಲ. ಕೂಡಲೇ ಬಾಲಕಿಯನ್ನು ರಕ್ಷಿಸಬೇಕು ಎಂದು ಅವರು ಮನವಿ ಮಾಡಿದ್ದಾರೆ.
SP ತಗ ಹೋಗಿ ಕಲ್ತೀವಿ. SP madam ಆಯ್ತಪ್ಪ ಅಂತ ಫೋನ್ ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು. ಮತ್ತು ಆಮೇಲೆ ಇನ್ಸ್ಪೆಕ್ಟ್ರಿಗೆ ಬಂದು ಹೇಳಿದ್ವಿ, ಕರ್ಸಿ ಮಾಡ್ತೀವಿ ಅಂತೇಳಿ. ಇಷ್ಟು ದಿವಸ ಆಯಿತು, 20 ದಿವಸ ಆಯ್ತು, ಇವತ್ತಿನವರೆಗೆ ಕರ್ಸಿಲ್ಲ. ನಾವು ಏನು ಮಾಡ್ತೀವಿ, ಜಿಲ್ಲಾ ಕುರುಬರ ಸಂಘಕ್ಕೆ ಬಂದು ಎಲ್ಲ ಸಮಾಜದ ಸಂಘದ ಸಂಗೊಳ್ಳಿ ರಾಯಣ್ಣ, ಜಿಲ್ಲಾ ಕುರುಬರ ಸಂಘ, ಮಹಿಳಾ ಸಂಘ, ಹಾಲುಮತ ಸಂಘ ಎಲ್ಲ ಕಲಿತು ನಾವೆಲ್ಲ SP ಮೇಡಮ್ಲಿದ್ದು ಮತ್ತೆ ಸ್ಟೇಷನ್ ಬಂದು ಈ 20 ದಿವಸ ಆಯ್ತು ಸರ್, ಇವತ್ತಿನವರೆಗೆ ಕರ್ಸಿಲ್ಲ, ಇವತ್ತಿನವರೆಗೆ ಕರ್ಸಿಲ್ಲ. ಏನು ಅಂದ್ಕೊ ಹೋಗಿದ್ದು ಸರ್? ಪೊಲೀಸರು ನಕಲ್ಜೆನ್ಸ್ ಸರ್, ಟೋಟಲ್ ಪೊಲೀಸಲ್ಲೇ ನಕಲ್ಜೆನ್ಸ್, ಏನನ್ನ ಬಂದಲಿ ನಕಲ್ಜೆನ್ಸ್. ಕುರುಬರು ಅಂದ್ರೆ ಅಷ್ಟೇ ನಕಲ್ಜೆನ್ಸ್ ಸರ್.
ಏನ್ ಮಾಡ್ತಾನೆ ಹುಡುಗ ಸರ್?
ಹುಡುಗ ಏನು
ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಮಾತಾಡಿದ್ವಿ. ಮಾತಾಡಾದ್ಮೇಲೆ ಆಯ್ತು ಮೇಡಮ್, ಇವತ್ತು ಕರ್ಕೊಂಬರ್ತೀವಿ, ನಾಳೆ ಕರ್ಕೊಂಬರ್ತೀವಿ ಅಂತ ಅಂದ್ರು.
ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ?
ಅವ್ರು ಹುಡುಗನ ಮೇಲೆ ಕರ್ಕೊಂಡು ಹೋಗಿರೋ ಹರೀಶ್ ಅಂತ ಹೇಳ್ಬಿಟ್ಟು SC ಹುಡುಗ.
ಹೆಸರು ಹೆಸರು?
ಅವ್ರ ತಂದೆ ತಾಯಿನೆಲ್ಲ ಕೇಳಿದ್ರೆ ನಮ್ಮ ಗಮನಕ್ಕೂ ಇಲ್ಲ ಅಂತ ಹೇಳಿದ್ರು. ಅವ್ರನ್ನೆಲ್ಲ ಕರ್ಕೊಂಬಂದು ಇಂಕ್ವೈರಿ ಮಾಡಿದೀವಿ ಅಂತ ಹೇಳಿದ್ರು. ಆದ್ರೂ ಸುತ್ತ ಇವತ್ತಿನವರೆಗೆ ಹುಡುಗಿ ಎಲ್ಲಿದ್ದಾಳೆ ಅಂತಾನೂ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ.
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು ಮೇಡಮ್?
28ನೇ ತಾರೀಕಿಗೆ ನಾವು ದಾಖಲೆ ಮಾಡಿರೋದು, ಕೇಸ್ FIR ಮಾಡಿಸಿರೋದು, ಮಿಸ್ಸಿಂಗ್ ಆಗಿರೋದು. ಪೊಲೀಸರು ಇದೆ ಇವತ್ತು ಹುಡ್ಕೊಂಡು ಕೊಡ್ತೀವಿ, ಒಂದೆರಡು ದಿನ ಟೈಮ್ ಕೊಡ್ರಿ, 3 ದಿನ ಟೈಮ್ ಕೊಡ್ರಿ. ಮೊನ್ನೆನೇ ಇಲ್ಲೆಲ್ಲ ಕುತ್ಕೊಂಡಿದ್ದಾಗ ನಮ್ಮ ಗಾಂಧಿನಗರ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು 2 ದಿನ ಟೈಮ್ ಕೊಡ್ರಿ ನಮಗೆ, ನಿಮ್ಮ ಹುಡುಗಿ ನಿಮ್ಗೆ ತಲುಪಿಸ್ತೀವಿ ಅಂತ ಹೇಳಿದರು. ಯಾವುದು ಇವತ್ತು ನಿನ್ನೆ ಮಾತಾಡಿದರೆ ಇಲ್ಲ, ನಮ್ಮ ಇವತ್ತು ನಮ್ಮ ತಾಯಿಯವ್ರು ತೀರ್ಕೊಂಡು, ನಮ್ಮ ಅತ್ತೆಯವ್ರು ತೀರ್ಕೊಂಡಿದ್ದಾರೆ ಅಂತಾರೆ. ಮನೆ ನೋಡಿದ್ರೆ ಫೋನ್ ಮಾಡಿದಾಗ ನಮಗೆ ಗಣಪತಿ ಅದು ಸಿರುಗುಪ್ಪ ಅದು ಬಂದೋಬಸ್ತ್ಗೆ ಹಾಕಿದ್ದಾರೆ ಅಂತಾರ. ಇದು ಯಾವ ರೀತಿಯಲ್ಲಿ ಒಂದು ಹುಡುಗಿಗೆ ನ್ಯಾಯ ಸಿಗುತ್ತೋ ಇಲ್ಲೋ ಅಂತೇಳಿ ನಾವು ಫುಲ್ಲು ಒಂದು ಅಲುಲ್ ಕುಲಲ್ ಆಗ್ಬಿಟ್ಟಿದ್ವಿ ನಮ್ಮ ಸಮಾಜದವರೆಲ್ಲ ಕಲ್ತ್ಕೊಂಡು. ದಯಮಾಡಿ ಅವತ್ತು SP madam ಅವ್ರಿಗೆ ಹೇಳಿದ್ರೆ ನಮ್ಮ ಕಾನೂನಿಗೆ ನಮ್ಗೆ ನೀವು ರೆಸ್ಪೆಕ್ಟ್ ಕೊಟ್ಟರೆ ನಿಮ್ಮ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಆಕೆ ಕಾನೂನು ಚೌಕಟ್ಟಿನಲ್ಲೇ ಕೆಲಸ ಮಾಡಲಿ ಅಂತೇಳಿ ಅವ್ರಿಗೆ ಕೇಳಿರೋ ಟೈಮೆಲ್ಲ ನಾವು ಕೊಟ್ಟಿದ್ದೀವಿ. ಇವತ್ತಿನವರೆಗೆ ಇಲ್ಲೇ ಇದ್ದಾಳೆ ಅಲ್ಲಿದ್ದಾಳೆ ಅಂತ ಹೇಳಿಬಿಟ್ಟು ಇವತ್ತಿನವರೆಗೆ ಅವ್ರಿಗೆ ನಮ್ಗೆ ಸಿಕ್ಕೇ ಇಲ್ಲ. ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಏನಂತೀವಿ ಅಂದರೆ ಸ್ವಲ್ಪ ಇದನ್ನ, ಎದಕ್ಕಂದರೆ ಮಹಿಳಾ ಸ್ಟೇಷನ್ ಅಂತಂದರೆ ಮಹಿಳೆಯರಿಗೆ ಫಸ್ಟು ಸಹಕಾರ ಮಾಡಬೇಕಾಗಿದೆ. ಅಂಥದನ್ನ ಭಾಳ ಹದಗೆಟ್ಟೋಗಿದೆ ಟೇಷನ್. ಏನಂದರೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಏನಂದರೆ ಇಲ್ಲ ಮೇಡಮ್ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾವಿಲ್ಲ ಇವತ್ತು ನೋಡ್ರಿ ಎಷ್ಟು ಜನ ಬಂದಿದ್ದೀವಿ, ಕೆಲಸ ಮುಗಿಸ್ಬಿಟ್ಟು ಆ ತಾಯಿ ನೋಡಿದ್ರೆ ಫುಲ್ ಹೆಚ್ಚು ಕಡಿಮೆ ಆಗಿದ್ದಾಳೆ ಆ ಹುಡುಗಿ ತಾಯಿ.
ಅವರು ಕುಟುಂಬಸ್ಥರು ಬಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಕ್ಕೆ ಬಂದಾಗ 2 ದಿವಸ ಅಡ್ಡಾಡಿಸ್ತಾರೆ, ನಾಳೆ ಬರ್ರಿ ನಾಡ್ದ ಬರ್ರಿ ಬಿಜಿ ಇದೀವಿ ಅಂತಂದೇಳಿ. ಮಿಸ್ಸಿಂಗ್ ಕಂಪ್ಲೇಂಟ್ ಪ್ರಕರಣನ ದಾಖಲೆ ಮಾಡ್ಕೊಳ್ಳೋದಕ್ಕೆ ಕೂಡ 2 ದಿವಸ ಆ ಕುಟುಂಬನ, ನೊಂದಂಥ ಕುಟುಂಬನ ಅಡ್ಡಾಡಿಸಿದ್ದಾರೆ. ನಂತರ ನಾವೆಲ್ಲ ಹಾಲುಮತ ಮಹಾಸಭದವರು, ಜಿಲ್ಲಾ ಕುರುಬರ ಸಂಘದವರು, ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆ ನಾವೆಲ್ಲರೂ SP madam ಅವ್ರ ಹತ್ರ ಹೋದಾಗ ಆವಾಗ ಬಂದು ಇವರು CPI ಸಾಹೇಬರು ಏನು ಹೇಳ್ತಾರೆ, ಏ ಇಲ್ಲ ಕಂಪ್ಲೇಂಟ್ FIR ಆಗಿಬಿಟ್ಟತೆ ಅಂತಂದ. FIR ಆಗೇ ಇಲ್ಲ, ಬರೇ ಒಂದು ಬುಕ್ಕದಲ್ಲಿ ಇಲ್ಲ, DP ಕೂಡ ಆಗಿಲ್ಲ, ಬುಕ್ಕದಲ್ಲಿ ಎಂಟ್ರಿ ಮಾಡ್ಕೊಂಡಾರ ಅವ್ರ ಹೆಸರು ಎಂಟ್ರಿ ಮಾಡಿಕೊಂಡು ಇನ್ನು ಅದನ್ನು ಯಾವುದೇ ರೀತಿಯಾಗಿ ಅಪಹರಿಸಿದಂಥ ವ್ಯಕ್ತಿಗೆ ಬೇಕಾದರೆ ನಾವೇನಾದರೂ ಇವ್ರನ್ನ ನ್ಯಾಯ ಕೇಳಿದರೆ ಯಾಕೆ ಸರ್ ಈ ಥರ ನೊಂದಂಥ ಕುಟುಂಬನ 2 ಸಾರಿ 2-3 ದಿವಸ ಅಡ್ಡಾಡಿಸಿರಿ ಅಂತಂದೇಳಿ ಕೇಳಿದರೆ ಅವರು ಇಲ್ಲ ಅವ್ರು ತೊಗೊಂಡಾರ, PSI ತೊಗೊಂಡಾರ ಅಂತ PSI ಮೇಲೆ ಹೇಳ್ತಾರೆ. ಆಮೇಲೆ PSI ಏನು ಹೇಳ್ತಾರೆ, CPI ಸಾಹೇಬ್ರ ಮೇಲೆ ಹೇಳ್ತಾರೆ. ಈ ಥರ ನಮ್ಮ ಮುಂದೆನೇ ಎಲ್ಲ ಹಿರಿಯರು ಬಂದು ಕೇಳಿದಾಗನೇ ಈ ಥರ ಹೇಳ್ತಾರೆ. ನಿಜವಾಗ್ಲೂ ನೊಂದಂಥ ಕುಟುಂಬಕ್ಕೆ ಇಲ್ಲಿ ನ್ಯಾಯ ಆಗ್ಲಿಕ್ಕಿಲ್ಲ. ಈ ಸ್ಟೇಷನ್ ಮಹಿಳಾ ಸ್ಟೇಷನ್ ಅಂತಂದೇಳಿ, ಮಹಿಳಾ ಸ್ಟೇಷನ್ ಅಂತಂದ್ರೆ ನಿಮಗೆ ನೇಮ್ ಬೋರ್ಡಿಗೆ ಮಾತ್ರ ಐತೆ, ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ನ್ಯಾಯ ಮಾತ್ರ ಆಗ್ತಾ ಇಲ್ಲ, ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟತೆ. ದಯಮಾಡಿ ಈಗ ಅಪಹರಣಕ್ಕೆ ಒಳಗಾಗಿರೋದಂಥ ಹುಡುಗಿನ ಕರೆಸ್ಬೇಕು ಇಲ್ಲಿ. ಇವತ್ತು FIR ಆಗಿ ಕೂಡ ಎಷ್ಟು ದಿವಸ ಆಯಿತು? 15 ದಿವಸ ಆಗುತ್ತೆ ಸರ್, ನಾಳೆಗೆ 15 ದಿವಸ ಆಗುತ್ತೆ. 15 ದಿವಸ ಆದರೆ ಕೂಡ ಬರೀ ಸೊಬಬು ನಮ್ಗೆ ಯಾವ ಬಂದೋಬಸ್ತ್ ಐತೆ, ಈ ಬಂದೋಬಸ್ತ್ ಐತೆ, ಬರೀ ಇದನ್ನೇ ಹೇಳ್ತಾರೆ ಅವರು. ಇದನ್ನ ಹೇಳಿದ್ರೆ ಬಂದ ಭಾಗ್ಯ ಏನೈತೆ, ಇವಾಗ ಅವ್ರ ತಾಯಿ ಭಾಳ ಕುಟುಂಬ ನೆಲ ಹಿಡಿದು ಬಿಟ್ಟಾಳ. ಒಂದು ದಿವಸ ಶಾಲೆಗೆ ಹೋಗಿ ಒಂದು ದಿವಸ ಸಾಯಂಕಾಲ ಬಂದಿಲ್ಲ ಅಂತಂದರೆ ಆ ಕುಟುಂಬ ಎಷ್ಟೋ ನೊಂದು ಬಿಡುತ್ತೆ. ಯಾಕೆ ಬಂದಿಲ್ಲ ಅಂತಂದೇಳಿ ಎಷ್ಟೋ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತೆ. ಅಂತ ಹುಡುಗಿ ಇವತ್ತು 15-20 ದಿವಸ ಆಯಿತು ಮನೆಗೆ ಬಂದಿಲ್ಲ. ಅಪಹರಣದ ಕೇಸ್ ದಾಖಲೆ ಮಾಡಿದ್ರೆ ಕೂಡ ಈ ಪೊಲೀಸರು ಯಾವುದೇ ರೀತಿಯಾದಂಥ ಇದನ್ನು ಮಾಡಿಲ್ಲ. ಯಾಕಂತಂದರೆ ಅದನ್ನು ಪಾರದರ್ಶಕವಾಗಿ ನ್ಯಾಯ ಕೊಡಬೇಕು ಆ ನೊಂದಂಥ ಕುಟುಂಬಕ್ಕೆ. ಏನಾದರೂ ಆ ಹುಡುಗಿ ತಾಯಿ ಮಗಳು ಹೋಗಿ ಇನ್ನೂ ಬಂದಿಲ್ಲ ಅಂತಂದೇಳಿ ನೆಲೆ ಎಳೆದು ಬಿಟ್ಟಾಳ. ಆ ಹುಡುಗಿ ತಾಯಿಗೆ ಏನಾದರೂ ಪ್ರಾಣಾಪಾಯ ಆದರೆ, ಯಾಕಂದರೆ ನೊಂದಂಥ ಹುಡುಗಿ ಆಯಮ್ಮನ ಏನು ಆಗುತ್ತಾಳೋ ಗೊತ್ತಾಗೋದಿಲ್ಲ. ಅದ್ರ ಸಲುವಾಗಿ ಅವರಿಗೆ ನೊಂದ ಕುಟುಂಬಕ್ಕೆ, ಅಪ್ರಾಪ್ತ ಬಾಲೆಯ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಅಪರಾಧವಾದಂಥ ನಾವು ಡಿಪಾರ್ಟ್ಮೆಂಟಿಗೆ ಮೇಡಮ್ ಅವರಿಗೆ ಕೇಳೋದಿಷ್ಟೇ, ನಮ್ಮ ಜಿಲ್ಲಾ SP ಮೇಡಮ್ ವರಿಷ್ಠ ಅಧಿಕಾರಿಗಳು, ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಮಹಿಳೆಯರಾಗಿರೋದ ಕಾರಣ ಅವರು ಕೂಡ ನೊಂದಂಥ ಒಬ್ಬ ಅಪ್ರಾಪ್ತೆ ಬಾಲೆಯ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಾಳ ಅನ್ನೋ ಒಂದು ಭರವಸೆಯಿಂದ ಮಾಧ್ಯಮದವರು ಹೇಳ್ತಾ ಇದೀವಿ. ದಯಮಾಡಿ ಅವ್ರನ್ನು ಕೂಡ, SP madam ಅವರನ್ನು ಕೂಡ ಗಮನಕ್ಕೆ ತಗೊಂಬಂದು ಆ ನೊಂದಂಥ ಕುಟುಂಬಕ್ಕೆ ನ್ಯಾಯ ಕೊಡಬೇಕಾಗಿ ನಮ್ಮಲ್ಲಿ ಎಲ್ಲ ನಮ್ಮ ಸಮಾಜದ ವತಿಯಿಂದ ನಾವು ಕೇಳ್ಕೊಳ್ಳೋದು ಇಷ್ಟೇ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.